ವ್ಯಾಪ್ತಿಯ ಎಲ್ಲ ನನ್ನ ತಂದೆ ತಾಯಿಯಂದಿರೇ ಹಾಗೂ ಅಣ್ಣ ತಮ್ಮಂದಿರೇ ಹಾಗೂ ಅಕ್ಕ ತಂಗಿಯರೇ ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಬರದನಾಡಿನ ಭಗೀರಥರು ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂಥ ಶ್ರೀಯುತ ಟಿ ಬಿ ಜಯಚಂದ್ರರವರ ಒಂದು ಈ ಸಾರ್ಥಕತೆಯ ಸಂಭ್ರಮದ ಒಂದು ಹುಟ್ಟುಹಬ್ಬವನ್ನು ಈ ಗ್ರಾಮದಲ್ಲಿ ಒಂದು ಅವರು ಒಂದು ನಮ್ಮ ಜಯಚಂದ್ರ ಸಾಹೇಬರು ಒಂದು ಸಲಹೆ ನೀಡಿದ್ರು ಮೊನ್ನೆ, ನಮ್ಮ ಬರ್ತಡೇನೆ ಯಾರು ಆಡಂಬರವಾಗಿ ಆಚರಿಸಬೇಡಿ, ಆದಷ್ಟು ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನು ಮಾಡಿ, ಬಡಬಗ್ಗರಿಗೆ ಹಾಗೂ ವೃದ್ಧರಿಗೆ ಅಥವಾ ಅಂಗವಿಕಲ ವಿಕಲಚೇತನಿಗೆ ಇಂಥರಿಗೆ ಒಂದು ಸಹಾಯ ಮಾಡೋದು ಅಥವಾ ಪರಿಕರಗಳು ಕೊಡೋದು, ಯಾ ಈ ಟೈಪ್ ನೀವು ಒಂದು ಒಂದು ಸ ನನ್ನ ಹುಟ್ಟುಹಬ್ಬ ಆಚರಣೆಯನ್ನು ವಿಶೇಷವಾಗಿ ಅರ್ಥಗರ್ಭಿತವಾಗಿ ಆಚರಿಸಬೇಕು ಅಂತ ಹೇಳಿ ಸೂಚನೆ ಕೊಟ್ಟರು. ಆಡಂಬರಕ್ಕೆ ಬ್ರೇಕ್ ಹಾಕ್ಬೇಕು ಅಂತಲೂ ಸಹ ಹೇಳಿದ್ರು. ಅದರ ಒಂದು ಮಾರ್ಗದರ್ಶನದ ಮುಖೇನ ಇಂದು ಇವತ್ತು ಆ, ವಿಕಲಚೇತನರಿಗೆ ಹಾಗೂ ವೃದ್ಧರಿಗೆ ಒಂದು ವಾಕರ್ ಮತ್ತೆ ಉರುಗೋಲು ಕ ಕೊಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮನ ಈ ಹಳ್ಳಿನಲ್ಲಿ ಹಮ್ಮಿಕೊಂಡಾಗ ಈ ಈ ಗ್ರಾಮದ ಮುಖಂಡರೆಲ್ಲರಿಗೂ ಕೇಳಿದೆ, ಅಣ್ಣ ಹಿಂಗೆ ಬರ್ತಾ ಇದೀವಿ ಅಂತ. ಅವರೆಲ್ಲ ಪಾಪ ಎಲ್ಲ ಶ್ರಮ ಬಿದ್ದು ಎಲ್ಲರಿಗೂ ಮಾಹಿತಿ ಕೊಟ್ಟು ಇದೆಲ್ಲ ಅರೇಂಜ್ಮೆಂಟ್ ಮಾಡಿ ಇವತ್ತು ಇದು ಮಾಡಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಈ ಶಿರಾ ತಾಲೂಕಲ್ಲಿ ಈ ಶಿರಾ ತಾಲೂಕು ಈ ಮಟ್ಟಕ್ಕೆ ಅಭಿವೃದ್ಧಿಯಾಗಿ ಇವತ್ತೊಂದು ಜಿಲ್ಲಾ ಕೇಂದ್ರವಾಗುವ ಆಗುವ ಎಲ್ಲ ಮುನ್ಸೂಚನೆಗಳಿದೆ. ಅದಕ್ಕೆ ಕಾರಣ ನಮ್ಮ ಶಿರಾ ಕ್ಷೇತ್ರದ ಭರದನಾಡಿನ ಭಗೀರಥ ಹೇಮಾವತಿ ಹರಿಕಾರರಾದಂಥ ಶ್ರೀಯುತ ಟಿ ವಿ ಜಯಚಂದ್ರ ಅವರು. ಅವತ್ ಅವರ ಬ- ಜನ್ಮದಿನವನ್ನು ಇವತ್ತು ಎಪ್ಪತ್ತೈದನೇ ಜನ್ಮದಿನ. ಇದನ್ನ ಸಾರ್ಥಕ ಸಂಭ್ರಮವಾಗಿ ಬರೀ ಸಾರ್ವಜನಿಕವಾಗಿ ಏನೇನು ಯೂಸ್ ಆಗುತ್ತೆ ಹಳ್ಳಿ ಅಥವಾ ಗ್ರಾಮಾಂತರ ಅಥವಾ ನಗರ ಪ್ರದೇಶಗಳಲ್ಲಿ ಬಡ ಜನರಿಗೆ ಯೂಸ್ ಆಗಂತಹ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ಕಡೆನೂ ಹಮ್ಮಿಕೊಳ್ಳಲಾಗಿದೆ. ಅದರ ಭಾಗವಾಗಿ ಗೌಡಗೆರೆ ಹೋಬಳಿಯಲ್ಲಿ ಹೊಸೂರು ಗ್ರಾಮದಲ್ಲಿ ನಾನು ಹಮ್ಮಿಕೊಂಡಿದ್ದೆ ಹಮ್ಮಿಕೊಂಡಿದ್ದೀವಿ ಎಲ್ಲರ ಸಹಕಾರದಿಂದ. ಇದು ಅವರು ಶಿರಾ ತಾಲೂಕಿಗೆ ಮ- ಕೊಡು- ಕೊಡುಗೆಯಾಗಿ ತುಂಬಾ ಶ್- ಈ ಶಿರಾ ಕ್ಷೇತ್ರದಲ್ಲಿ ಸುಮಾರು ಹತ್ತಾರು ಒಳ್ಳೆಯ ಕೆಲಸಗಳನ್ನು, ಅಂದ್ರೆ ಶ್- ಈ ಕ್ಷೇತ್ರಕ್ಕೆ ಶಿರಾ ಈ ಮಟ್ಟಕ್ಕೆ ಅಭಿವೃದ್ಧಿ ಆಗಕ್ಕೆ ನಮ್ಮ ಜಯಚಂದ್ರ ಅವರೇ ಮೂಲ ಕಾರಣ. ಇವತ್ತು ಶಿರಾ ಶಿ- ಶಿಕ್ಷಣ ಕ್ರಾಂತಿ ಹರಿಕಾರರಾಗಿದ್ದಾರೆ, ಇವತ್ತು ಹೇಮಾವತಿ ಹರಿಕಾರರಾಗಿದ್ದಾರೆ, ಈಗ ತ್ರಿವೇಣಿ ಸಂಗಮದ ಕನಸುಗಾರರಾಗಲು ಹೊರಟಿದ್ದಾರೆ. ಅಂದ್ರೆ ತ್ರಿವೇಣಿ ಸಂಗಮ ಅಂದ್ರೆ ಆ, ಅಪರ್ ಭದ್ರ ಮತ್ತೆ ಎತ್ತಿನ ಹೊಳೆ ಹಾಗೂ ಹೇಮಾವತಿನ ಶಿರಾದಲ್ಲಿ ಅದನ್ನು ತ್ರಿವೇಣಿ ಸಂಗಮ ಮಾಡಿ ಇದನ್ನ ಒಂದು ಮಂಡ್ಯ ಭಾಗದಲ್ಲಿ ಯಾವ ತರ ಇದೆಯಾ ಆ ತರ ನೀರಾವರಿ ಕ್ಷೇತ್ರ ಮಾಡ್ಬೇಕು ಅನ್ನೋ ಒಂದು ಸಿದ್ಧಾಂತ ಇಟ್ಕೊಂಡು ಹೊರಟಿದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಹಾಗೆ ಶ- ಈ ತಾಲೂಕಿಗೆ ನೂರಾರು ಸಾವಿರಾರು ಕೋಟಿಗಳ ಒಂದು ಅನುದಾನ ತಂದು ರಸ್ತೆ ಅಭಿವೃದ್ಧಿ ಇರ್ಬೋದು, ಇದು ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಹೀಗೆ ನೂರಾರು ಸುಮಾರು ಐದು ದಶಕಗಳ ಅವರ ಒಂದು ಈ ಜನಸೇವೆಗೆ, ರೈತರ ಹಾಗೂ ಬಡವರ ಪರ ಕಾಳಜಿಗೆ ಅವರಿಗೆ ಮೊನ್ನೆ ಸತ್ಯಸಾಯಿ ಇನ್ಸ್ಟಿಟ್ಯೂಟ್ ಕಡೆಯಿಂದ ಒಂದು ಡಾಕ್ಟರೇಟ್ ಗೌರವ ಸಹ ಲಭಿಸಿದೆ. ಇವಾಗ ಅವರು ಬರೀ ಟಿ ಬಿ ಜಯಚಂದ್ರಲ್ಲ, ಡಾಕ್ಟರ್ ಟಿ ಬಿ ಜಯಚಂದ್ರ ಎಂದು ಆ ಒಂದು ಪದವಿ ನೀಡಿ ಗೌರವಿಸಿದೆ. ಆ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಇಂಥ ಇನ್ನೂ ಹತ್ತಾರು ಒಳ್ಳೆಯ ಕೆಲಸಗಳು, ಬಡಬಗ್ಗರಿಗೆ ಜನಸೇವೆ ಮಾಡಲು, ಇನ್ನೂ ಜನಸೇವೆ ಮಾಡಲು ಅವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಆ, ಕಾಪಾಡಲಿ ಎಂದು ಕೇಳುತ್ತೇನೆ. ಮತ್ತೊಮ್ಮೆ ನನ್ನ ಪ್ರೀತಿಯ ನಾಯಕ, ನಮ್ಮೆಲ್ಲರ ನಾನು ಅಪ್ಪ ನಾನು ಶ್ರೀಯುತ ಶ್ರೀ ಬಿ ಜಯಚಂದ್ರ ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.